ಸರ್ ಈಗ
ಸರ್, ನಿಮ್ಮ ಮಾಹಿತಿ ಪ್ರಕಾರ ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರ್ ಸೋಲಕ್ಕೆ ಇವರು ಬಿಜೆಪಿ ಅವರು ಕಾರಣ, ಬಿಜೆಪಿ
BJPಯವರು ಅಲ್ಲ, BJPಯವರು ಕಾರಣ. ಜನರು ನಮ್ಮ ಮೇಲೆ ಅಭಿಮಾನ ಐತಿ. ನಾವು ಗ್ಯಾರಂಟಿಗಳು ಏನು ಮಾತು ಕೊಟ್ವಿ, ಈ ದೇಶದಲ್ಲಿ ಮಾತು ಕೊಟ್ಟು ನಡ್ಕೊಂಡಿದ್ದಂದರೆ ಅದು ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು, ಕಾಂಗ್ರೆಸ್ ಸರ್ಕಾರ. ಯಾರು ಮೋದಿಯವರು ರಾಜಸ್ಥಾನಲ್ಲಿ, ಮಧ್ಯಪ್ರದೇಶದಲ್ಲಿ ಬೇರೆ ಬೇರೆ ಕಡೆ ಹೋಗಿ ಅವರೇ ಈ ಗ್ಯಾರಂಟಿಯನ್ನು ತೋರಿಸಿ ಎಲೆಕ್ಷನ್ ಮಾಡಿದರು. ಎಲ್ಲಾದರೂ ಜಾರಿ ಮಾಡಿದ್ರ?
ಅಲ್ಲ ಸರ್, ನಿಖಿಲ್ ಸೋಲಿಸಬೇಕು ಅಂತ ಬಿಜೆಪಿ ಅವರು ನಿಮ್ಮ ಜೊತೆ ಮಾತಾಡ್ತಾ ಇದ್ರು.
ಅವರು ಇದ್ದಾರೆ ನಮ್ಮ ಜೊತೆಯಲ್ಲಿ ಮಾತಾಡಲ್ಲ, ಅವ್ರವ್ರು ಮಾತಾಡ್ಕೊಂಡ್ರು. ನೀವು ಮಾತಾಡಿ ಸೋಲಿಸಿದ್ರೆ ನಮ್ಮದು ಎಕ್ಸಿಸ್ಟೆನ್ಸ್ ಉಳಿತದ, ಇಲ್ಲ ಅಂದರೆ ಕುಮಾರಸ್ವಾಮಿ ಅಂತಂದು ನಮ್ಮ ಪಾರ್ಟಿಗೆ ಬಂದು ಅವರೇ ಹೆಡ್ ಆಗ್ತಾರೆ, ನಮ್ಮದೆಲ್ಲ ಕಥೆ ಮುಗಿತದೆ ಅಂತೇಳಿ ಇಡೀ ಆ ನಾಯಕರೆಲ್ಲ ಬೇರೆ ಬೇರೆಯವರು ಅವರವರೇ ಮಾತಾಡ್ಕೊಂಡಿದ್ದು ನಮಗೆ ಸಮಾಚಾರದ.
ಹಾಂ, ನಿಮ್ಮ ಮಾಹಿತಿ ಇದೆ.
ಹೌದು,
ಓಕೆ.
ಸರ್ ಈಗ ಇನ್ನೊಂದು ಆರೋಪ ಅಂದರೆ ಸರ್, ಈಗ ಬಿಜೆಪಿ ಮಾಡ್ತಿರೋ ಆರೋಪ, 5 ತಿಂಗಳಿಂದ ಅಕ್ಕಿ ಹಣ ಕೊಟ್ಟಿಲ್ಲ ಸರ್ಕಾರ, ಅದಲ್ಲದೆ ಇದೇ ಹಣ ಇಲ್ಲದ್ರಿಂದಲೇ ಬಸ್ ರೇಟ್ ಕೂಡ ಜಾಸ್ತಿ ಮಾಡ್ತಾರೆ.
ಎಲ್ಲ ರಿಲೀಸ್ ಮಾಡಿದ್ವಿ ನಿನ್ನೆ ಸ್ಟೇಟ್ಮೆಂಟ್ ನೋಡಿ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹಾಂ,
ನಿನ್ನೆನೇ ಡೈಲಿ ಮುಖ್ಯಮಂತ್ರಿಗಳು ಎರಡು ಇಲಾಖೆ ರಿವ್ಯೂ ಮಾಡ್ತಾಯಿದ್ದಾರೆ ಬಿಫೋರ್ ಬಡ್ಜೆಟ್ ಬರ್ತಾಯಿದೆ. ನಿನ್ನೆನೇ ಅವರು ಎಷ್ಟು ಅಮೌಂಟ್ 4,482 ಕೋಟಿ ರಿಲೀಸ್ ಮಾಡಿದೆ ಅಂತೇಳಿ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಅದು ಇಮಿಡಿಯೇಟ್ಲಿ ರೆಕಾರ್ಡ್ ಆಗಿರುತ್ತಲ್ಲ. ಡಿನ್ನರ್ ಮೀಟಿಂಗು ಆಗಿರ್ತಕ್ಕ ಸತೀಶ್ ಜಾರಕಿಹೊಳಿ ಅವರು ಸಹಜವಾಗಿ ಅನೇಕ ಬಾರಿ ಕರಿತಿರ್ತಾರೆ. ಈಗ ನಾವು ಬೆಳಗ್ಗೆ ಹೋದ ಕೂಡಲೇ ಯಾರನ್ನ ನಾವು ಮಾತಾಡ್ಲಿಕ್ಕೆ ಹೋದರೆ MLAಗಳು ಬಂದಿರ್ತಾರೆ, ಯಾರನ್ನ ಮಿನಿಸ್ಟ್ರುಗಳು ಮನೆಯಲ್ಲಿ ಟೇಬಲು ಪ್ಲೇಟು ಓಪನ್ ಇಟ್ಟಿರ್ತೀವಿ, ಯಾರೋ ಬಂದಿರ್ತಾರೆ ಅಂತೇಳಿ. ಅವತ್ತು ಕ್ಯಾಬಿನೆಟ್ ಮೀಟಿಂಗ್ ಆದ ಕೂಡ 5:30ಕ್ಕೆ ಮೀಟಿಂಗ್ ಮುಗೀತು. ಅರ್ಧ ಗಂಟೆ ಆಫೀಸರ್ಸ್ನೆಲ್ಲ ಕಳಿಸಿ ನಾವು ಜನರಲಾಗಿ ರಾಜಕೀಯ ಮಾತಾಡ್ತಾ ಇರ್ತೀವಿ. ಮಾಡಿದ ಕೂಡಲೇ ಅವರು ಎಲ್ಲರ ಮುಂದೆನೇ ಹೇಳಿದರು, ಈಗ ನ್ಯೂ ಇಯರ್ ಡೇ ಆಗ್ಯದ, ನಾವು ಯಾರು ಇದೆಲ್ಲ ಮನೆಗೆ ಊಟಕ್ಕೆ ಬರಬೇಕಂದ್ರೆ ಮುಖ್ಯಮಂತ್ರಿಗಳಿಗೆ ಹೇಳಿದರು. DCM ಅವರು ಊರಲ್ಲಿ ಇರಲಿಲ್ಲ ಅವಾಗ, ಇದಕ್ಕೆ ಹೋಗಿದ್ರು, ಫಾರಿನ್ಗೆ ಹೋಗಿದ್ರೆ 5ನೇ ತಾರೀಕು ತನಕ ಬರೋದಿಲ್ಲ ಅಂತಂದು ಹೇಳಿ ಉಳಿದವ್ರಿಗೆ ಎಲ್ಲರಿಗೂ ಕರೆದ್ರು. ಯಾರಲ್ಲಿ ನಾನು 6 ಗಂಟೆಗೆ ನಾನು ಗಾಡಿ ಹತ್ತಿ ನಾನು ಆ ಕಡೆ ಕಲ್ಯಾಣ ಕರ್ನಾಟಕಕ್ಕೆ ಹೋದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ಲಿಂದ ನಮ್ಮದು ವಿಸಿಟ್ ಇತ್ತು. ಇದೇ ರೀತಿಯಾಗಿ ನಾವು ಹೋಗಿದ್ವಿ. ಯಾರು ಅಲ್ಲಿದ್ದರೆ ಎಲ್ಲರೂ ಹೋಗ್ಯಾರ ಅವ್ರ ಮನೆಗೆ, ಕೆಲವರು MLAಗಳು ಜಾಯ್ನ್ ಆಗ್ಯಾರ. ಅದರಲ್ಲಿ ಏನು ವಿಶೇಷದಿಲ್ಲ ನೋಡಿ. ರಾಜಕೀಯ ಮಾಡಬೇಕು ಮಾತಾಡಬೇಕಾದ್ರೆ ಡಿನ್ನರ್ ಮೀಟಿಂಗ್ ಮಾಡೇ ಮಾಡೋದು ಬೇಕಾಗಿಲ್ಲ.
ಸಚಿವ ಸಂಪುಟ ವಿಸ್ತರಣೆ ಮಾಡ್ತಿದ್ದಾರೆ.
ಹೇಳ್ತೇನೆ ಈಗ ಅವರು ನಿನ್ನೆ ನಮ್ಮ ಪರಮೇಶ್ವರ್ ಕರೆದು SC ST MLAs MPs ಕರೆದಿರ್ತಕ್ಕಂಥ ಏನಂದರೆ, ಅವರು ಕೆಲವು ಕೇಸಸ್ ಬಗ್ಗೆ ಇದ್ರ ಬಗ್ಗೆ ಅವರು SC ST cases ಬಗ್ಗೆ ಭಾಳಷ್ಟು ಜನರು ಲಾಸ್ಟ್ ಟೈಮ್ ಅಸೆಂಬ್ಲಿ ಕೌನ್ಸಿಲಲ್ಲಿ ಸಹಿತ ಮಾತನಾಡಿದರು. ಸರಿಯಾಗಿ ಡಿಪಾರ್ಟ್ಮೆಂಟ್ನವ್ರು ಇದು ಮಾಡಿದ್ರು. ಹಾಗಾಗಿ ಒಂದು ಮೀಟಿಂಗ್ ಮಾಡೋಣ, ಅವರು ಸ್ವಲ್ಪ ಸಮಾಧಾನ ಮಾಡಿದಂಗೆ ಆಗ್ತದೆ ಎಂಬುದು ಉದ್ದೇಶಕ್ಕೆ ಕರೀತಾರೆ. ಯಾಕಂದರೆ ನಮಗೆ ಅವರ ಅಧ್ಯಕ್ಷರಾಗಿ ನಾನು ಜನರಲ್ ಸೆಕ್ರೆಟರಿ GSO ಆಗಿ 8 ವರ್ಷ ಇದ್ವಿ ಆಫೀಸಲ್ಲಿ, ಅವ್ರ ನೇಚರೆಲ್ಲ ನನಗೆ ಗೊತ್ತಿದೆ. ಆ ಉದ್ದೇಶಕ್ಕೆ ಅವ್ರು ಕರೆದಿದ್ದರು. ಅದಕ್ಕೆ ಇಮಿಡಿಯೇಟ್ಲಿ ಏನೋ ಒಂದು ಇದಾಯಿತು, ಸುಮ್ಮನೆ ರಾಂಗ್ ಮೆಸೇಜ್ ಮೀಡಿಯಾದಲ್ಲಿ ಬಂತು ಅಂದ್ಕೊಳ್ಳೆ ಹೈಕಮಾಂಡ್ ಈಗ ಸದ್ಯಕ್ಕೆ ಬೇಡ, ಮುಂದೆ ಪೋಸ್ಟ್ಪೋನ್ ಮಾಡ್ಕೊಂಡು ಪೋಸ್ಟ್ಪೋನ್ ಮಾಡಿ.